ಯಾರ್ರಿ? ಗಿರಿಜಾದೇವಿ. ಗಿರಿಜಾದೇವಿ ಯಾವತ್ತು ಒಂದು ಎಲಗೈಯಾಗಿ ನಿಂತಳು ಮಹಾತಾಯಿ. ಜನ ಏನೋ ಅನ್ನೋಲ್ರೆ, ಸಮಾಜ ಹೆಂಗಿದ್ರು ಒಂದು ಮಾತಂತಾಳೆ. ಯಾಕಂದ್ರ ಆತ್ಮಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ. ಗುರು ಹೆಂಗದಾನ, ಶಿಷ್ಯ ಹೆಂಗದಾನ ಅದು ನಮ್ಮ ಆತ್ಮಕ್ ಗೊತ್ತಾಗ್ಬೇಕ ಹೊರತಾಗಿ ಅವ ಹಂಗಂದ, ಇವ ಹಿಂಗಂದ, ಆಕಿ ಹಂಗಂದ್ಲು, ಈಕಿ ಹೆಂಗಂದ್ಲು ಅಂತ ನಾವು ಬಿಟ್ಟು ಬಿಟ್ಟೇವಂದ್ರ ನಮ್ಮ ತಪಸ್ಸಿನ ಫಲ ನಾಶ ಆಗಿ ಹೋಗ್ತದ. ಯಾರೇ ಏನ ಆಗೋಲ್ಲ. ಯಾಕ ಇವತ್ತೆಲ್ಲ ನೋಡ್, ನಾ ನಿನ್ನೊಂದು ಮಾತು ಹೇಳಿದ್ನಲ್ರಿ, ಒಂದ್ ಊರೊಳಗ ನಮಗೂ ಕೂಡ ಬಸವಣ್ಣ ಹನ್ನೊಂದು ಮಂದಿ ಕಮಿಟಿ ಅವರು ಗುಂಡ ಅಲ್ಲಿ ಅದಾರ. ಹನ್ನೊಂದು ಮಂದಿ ಕಮಿಟಿ ಅವರು ನಿಮಗತ್ತೆ ದಿನ ಹೂವಿನ ಹಾರ ಹೆಂಗ ಶಾಲ ಹೊಸ್ತದಿಲ್ಲ ಅವ್ರು. ಮತ್ತೆ ನಾವು ಏನೈತಪ್ಪ ಅಂದ್ರೆ ನೀವು ಹೂವಿನ ಹಾರ ಯಾವಾಗ ಹಾಕ್ತೇವಂದ್ರ ನೀವು ಹೋಗಾಗ ಹಾಕ್ತೇವಂದ್ರ ಅವ್ರು. ಯಪ್ಪ ಎಲ್ಲಿಗ್ ಹೋಗಾಗ ಹೋಗ್ತಂದೆ ಅಂದ್ರ, ಎಲ್ಲಿಗ್ ಹೋಗಾಗ ಅಲ್ಲ ನಿಮ್ ಊರಿಗೆ ಹೋಗಾಗ ಅಂದ್ರ ಅವ್ರು. ಮತ್ ಹಂಗಂದ್ ಹೋಗ್ತಮ್ಮ, ನೀವು ಹೋಗಾಗ ಹಾಕ್ತೇವಂದ್ರ ಮತ್ತೇನು ಗತಿ ಅಂದ ಕೂಡಲೇ ಹನ್ನೊಂದ್ ಮಂದಿ ಬಸವಣ್ಣ ಹಾರ ತಂದ್ರು. ಮೊದಲನೇದವ್ರೊಬ್ರು ಹಾಕಿದ್ರು, ಎರಡನೇದವ್ರೊಬ್ರು ಹಾಕಿದ್ರು, ಹನ್ನೊಂದು ಹಾರ ಇಲ್ಲಿಗೆ ಬರ್ತೇವ. ಅದು ಗ್ವಾಡಿ ಕುಣಿಸಿದ್ದಲ್ಲ ಹಂಗಾದನ. ಹ್ಮ್ ಗ್ವಾಡಿ ಕುಣಿಸಿದ್ದಲ್ಲ ಮಹಾತ್ಮನ ಹಂಗಾದೇವಿ. ಅವಾಗ ಫೋಟೋಗ್ರಾಫರ್ ಬಂದ, ಮುತ್ಯಾರ ಒಂದಿಟ್ಟು ನಗರಿ ಅನ್ನೋ. ಏನ್ ನಗುತ್ತು ಹೋತಮ್ಮ, ಫಸ್ಟ್ ಏನ್ ಹೂವಿನ ಹಾರ ಹಾಕಿಲ್ಲ ಅದ್ರಾಗ ಎರಿಬ್ ಕಡೆ ಹಾಕ್ತೇವ ಅಂದ. ಹ್ಮ್ ಎಲ್ಲಿ ಬೇಕಾದ್ರೆ ಕಡೆ ಹಾಕತ್ತೇವ ಎರಿಬ್, ಹೆಂಗ ನಗಲಿ ಅಂದನ. ನೋಡ್ರಿ ಮುತ್ಯಾರ, ಈಗ ನೀವು ನಗಲಿಕ್ಕಂದ್ರ ನಿಮ್ ಫೋಟೋ ಹೆಂಗ ಬರ್ತಾವಂದ್ರೆ ಅವು ಹೋಟಿನ ಕಾರ್ಡ್ ಅದಾವಲ್ಲ, ಸತ್ತ ಹೆಣದಗತೆ ಬರ್ತಾವ. ಸತ್ತ ಹೆಣದಾಗ ಬರ್ತಾವ. ಆಧಾರ್ ಕಾರ್ಡ್ ಹೆಂಗ್ ಚಂದಾಗ ಬರ್ಬೇಕಂದ್ರೆ ನಗರ್ ನೀವು, ಇಲ್ಲ ಹಂಗ ಬರೋ ಬಿಡೋದು ಕೂಡಲೇ. ಆದ್ರೂ ಸಹಿತ ಹಿಂಗೆಲ್ಲ ತುರ್ಸ್ಕೋತ ತುರ್ಸ್ಕೋತ ಒಂದೀಟ್ ನಕ್ಕಿದ್ರೆ ಫೋಟೋ ತೆಗದ ತೆಗದ್ ತೋರ್ಸ. ಮತ್ತೆ ಹೆಂಗ್ ಬತ್ ನೋಡ್ ಫೋಟೋ, ಹೆಂಗ ಬತ್ತು ಫೋಟೋ, ಚಂದ ಬತ್ತಪ್ಪ ಅಂದೆ. ಅದಕ್ಕೆ ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ ತಾಯಂದ್ರೆ, ಆಳಿಗೆ ಗ್ರಾಮದವ್ರಿಗೆ ಬಡತನ ಬರ್ಲಿ, ಸಿರಿತನ ಬರ್ಲಿ, ಕಷ್ಟ ಬರ್ಲಿ, ಸುಖ ಬರ್ಲಿ, ಏನೇ ಬಂದ್ರು ಸಹಿತ ನೀವು ನಕ್ಕೋತ ಇದ್ರ ಶಂಭುಲಿಂಗಪ್ಪ ಅವರ ಆಶೀರ್ವಾದ ದೊರೀತದ. ಅಷ್ಟೇ ಬರ್ಲಿ, ಸುಖಾನ ಬರ್ಲಿ. ಸುಖಾನುಶಾಹಿ ರಾಗ, ದುಃಖಾನುಶಾಹಿ ಯೋಗ ಶಾಸ್ತ್ರ ಅಂತಾರೆ ಮಾತು. ಸುಖ ಅಂದ್ರೆ ಎಷ್ಟದಾವಂತ ಬರೀತಾ ಹೇಳ್ತಾ ಇದ್ರು ಸಿದ್ಧಲಿಂಗ ಶಿವಯೋಗಳು. ಲೇ ಎಲ್ಲ ಸುಖ ಅಂದ್ರೆ ನಾಲ್ಕು ತರ ಅದಾವು ಅಂತಿದ್ರು. ಯಾವ್ರಿ ಅಪ್ಪ? ಒಂದು ಹೊರ ಸುಖ, ಒಂದು ಒಳ ಸುಖ, ಒಂದು ನಡು ಸುಖ, ಇನ್ನೊಂದು ಪೂರ್ಣ ಸುಖ. ಇದರ ಅರ್ಥ ನಮಗ್ ಹೇಳ್ಬೇಕ್ರಪ್ಪ ಅಂತ ಸಮಾಜ ಕೇಳಿದಾಗ ಹೇಳ್ತಾರ ನೋಡಿ. ಒಂದು ಒಳ ಸುಖ ಯಾವುದು ಅಂದ್ರೆ ಬಾಳೆಹಣ್ಣು. ಬಾಳೆಹಣ್ಣಿನ ಮ್ಯಾಗಿನ ಸೊಪ್ಪೆ ಒಗಿತೇವೆ, ಬೆಳಗಿನ ಮೆತ್ತನ್ ಸ್ವೀಕಾರ ಮಾಡ್ತೇವಲ್ಲ, ಇದು ಒಳ ಸುಖ. ಹೊರ ಸುಖ ಅಂದ್ರೆ ಯಾವ್ದಂದ್ರೆ ಉತ್ತತ್ತಿ, ಕಾರಿಕಾಯಿ ಅಂದ್ರೆ ಉತ್ತತ್ತಿ ಅಂತಾರೆ. ಮ್ಯಾಲಿನ ತೊಗಟಿ ತಿಂತೇವೆ, ಒಳಗಿನ ಬೀಜ ತೆಗೆದು ಹೋಗಿದ್ದೇವೆ. ಯಾಕೆ ಬಸವಣ್ಣ?
ಒಳಗಿನ ಬೀಜ ಒಗಿತೇವೆ, ಇದು ಹೊರ ಸುಖ. ಇನ್ನು ನಡು ಸುಖ ಅಂದ್ರೆ ಯಾವ್ದ್ರಿ? ನಡು ಸುಖ ಅಂದ್ರೆ ಯಾವುದು ಅಂದ್ರೆ ಮಾವಿನಕಾಯಿ ಮ್ಯಾಲಿನ ಸೊಪ್ಪಿನ ಒಗಿತೇವೆ ನೋಡ್ರಿ, ತಲೆ ಒಳಗಿನ ಗೊಪ್ಪನ್ನು ಒಗಿತೇವೆ, ನಡುಬರ್ಕಿಂದ ಮೆತ್ತಂದು ಸ್ವೀಕಾರ ಮಾಡ್ತೇವೆ. ಯಾಕ ಗೊಪ್ಪನ ತಿಂತಾರೆ ಮತ್ತೆ ನಿಮ್ ಕಡೆ? ಹಾ ನೋಡ್ರಿ, ಇದು ನಡು ಸುಖ ಅಂತ ಹೇಳಿದ್ರೆ. ಇನ್ನು ಪೂರ್ಣ ಸುಖ ಅಂದ್ರೆ ಯಾವ್ದ್ರಿ? ಪೂರ್ಣ ಸುಖ ಯಾವುದು ಅಂದ್ರೆ ಆರಕ್ಕೆ ಬಂದು ಏನು ಪ್ರಸಾದ ಮಾಡ್ತಾರಲ್ಲ, ಆ ಪ್ರಸಾದ ಏನು ಊಟ ಮಾಡ್ತಾರಲ್ಲ, ಇದಕ್ಕ ಪೂರ್ಣ ಸುಖ ಅರಪ್ಪ, ಇದಕ್ಕ ಪೂರ್ಣ ಸುಖ. ನಾನು ಬಂದದ್ದು ಪೂರ್ಣ ಸುಖಕ್ಕಾಗಿ, ನೀವು ಬಂದದ್ದು ಪೂರ್ಣ ಸುಖಕ್ಕಾಗಿ. ಇನ್ನು ಅರ್ಧ ಮಾಡ್ದ ಸುಖಕ್ಕಾಗಿ ಎಷ್ಟೋ ಮಂದಿ ಮನ್ಯಾಗಾದ್ರ ಅವ್ರು ನೆವ ಹೇಳ್ತಾರೆ ಏನೋ, ಹೌದಲ್ಲ? ಏನೇನೋ ಒಂದು ಮನುಷ್ಯ ನೆವ ಹೇಳ್ತದ, ಬರ್ಬೇಕಾಗಿತ್ತಂದ್ರೆ ಎಲ್ಲೋ ಬರ್ತಾನ ಮನುಷ್ಯ, ನಮಗ್ ಸೌಡಿಲ್ರಿ, ನಮಗ್ ಮೊಮ್ಮಕ್ಕಳು ಬಾಳ್ರಿ, ನಮಗ್ ಗಂಡ ಹೊಡಿತನ್ರಿ, ಹೌದಲ್ರಿ? ಇವೆಲ್ಲ ನಮಗ ಆಗ್ದ. ಸಿದ್ಧಲಿಂಗನ ಕಾಲಕ್ಕೆ ನೋಡ್ರೊಬ್ಬ ಕುಡುಕ ಕುಡುಕ ಅವಾಗ ಹೇಳ್ತಿದ್ರ ಅಪ್ಪವ್ರು, ಅವ್ ಗೆದ್ದ ಕಾಳ ತಿರ್ತಾವಲ್ರಿ, ಕುಡಿದು ಬಿಡು ಅಂತ ಹೇಳಂತಂದ್ರ ಹ್ಞೂನ್ರಿ ಅಣ್ಣ, ಮತ್ತೆ ನಾಲ್ಕು ಬಾಟ್ಲಿ ಹಾಕೊಂಡ ಬರ ಸಿದ್ಧಲಿಂಗ ಅಪ್ಪವ್ರ ಅಂತ. ಏನ್ರಿ ಅಪ್ಪರು, ನಾನು ಹೇಳ ನೋಡ್ಯವ ನಮ್ಮ ಮನೆ ಮಗ್ಳು ಕುಡುಕ, ಮೂರ್ನಾಲ್ಕು ಮಂದಿ ಮಕ್ಕಳು, ಇಟ್ಟಿಟ್ಟ ಮಕ್ಕಳು, ಚೌಳಿಕಾಯಿ ಬಂಡಿಕಾಯಿ, ಯಪ್ಪ ನೀವ್ ಬಂದು ನನ್ನ ಗಂಡಗ ಒಂದ್ ಬುದ್ಧಿ ಹೇಳ್ರಿ, ಯಾಕವ ಏನಾಗ್ಯದ, ಬರೇ ಕುಡಿದು ಬರ್ತಾನ, ಯವ ಪುರಾಣ ಹೇಳುದು ಬೇರೆ, ಕುಡುಕರಿಗೆ ಬಿಡಿಸೋದು ಬೇರೆ ಅಂದನ. ಇಲ್ರಿ ಯಪ್ಪ ಬಂದ್ ಹೇಳ್ರಿ, ನಿಮ್ ಮಾತ್ ಕೇಳ್ತಾನ ನೀವು ಅವ್ರು ವಾರಿಗೆ ಅಂದಾಗ ಎಷ್ಟೊತ್ತಿಗೆ ಬರ್ತಾನ ನಿನ್ನ ಗಂಡ, ಏಳಕ್ಕೆ ಜೋಲಿ ಹೊಡ್ಕೋತ ಬರ್ತಾನ್ರಿ. ಹೋಗಿ ಮನಿ ಮುಂದ್ ನಿಂತೇವ್ರಿ, ಅವನ್ ಹೆಂಡ್ತಿ ಅಕಡೆ ನಿಂತಾಳ್ರಿ, ನಾ ಇಲ್ಲಿ ಕುಡಿದು ಬಂದ ಜೋಲಿ ಹೊಡ್ಕೋತ ಬಂದ, ಬಾಗಲ ಹಿಂಗ ತರದ, ಇದು ಮನಿ ಯಾರ್ದಂದ ಹೆಂಡತಿಗೆ, ಇದು ನಿಮ್ಮದಾರ ಏನ್ಲಕ್ಕಿ, ಮತ್ತ ಇದು ಬಾಗಿಲ ಯಾಕೆ ಕಳೆಗಾಡ್ತೈತಂದ, ಮತ್ತದು ಅಗಳಾಡಿಸ್ತಾನೆ, ಅಗಳಾಡ್ಬಾರ್ದ್ರೆ ನಾ ಏನ ಸದ್ಭಕ್ತಾಗಿ ನಿನ್ನ ಮ್ಯಾಲೆ ಕುಡಿದು ಬಿಡು ಅಂದೆ. ಅವ ಅಂದ, ನಿನ್ನ ಪುರಾಣ ನನ್ನ ಮುಂದೆ ನಡೆಯಂಗಿಲ್ಲ ಅಂದವ. ಎಲ್ಲಿಗ್ ಬರ್ತದ ಆಗದು, ನಿನ್ನ ಪುರಾಣ ನನ್ನ ಮುಂದೆ ನಡೆಯಂಗಿಲ್ಲ ಅಂದ ಕೂಡಲೇ ಹೋದ. ಆದ್ರ ಸದ್ಭಕ್ತ ಇನ್ನು ಮೇಲೆ ಕುಡಿದು ಬಿಡುವಪ್ಪ ಅಂದ. ಗಮಕಣ ಕಾಲ್ ಹಿಡ್ಕೊಂಡ್ರಿ, ಯಾರ್ದ್ರಿ? ನಂದಲ್ಲ, ಹೆಂಡತಿ ಕಾಲ್ ಹಿಡ್ಕೊಂಡ. ಆ ಕುಡಿ ಯಾರ್ದ ಹಿಡ್ಕೊಂಡಾಕ ಬಸವಣ್ಣ ಮನ್ಯಾಗ ಹೋಗ್ಕೊಂಡೆ, ಐದ್ ನಿಮಿಷನಾಗ ಮತ್ತೆ ಹೆಣ್ಮಗಳು ನಡ್ಕೋತ ಬಂದಳ್ರಿ. ಯಪ್ಪ ಯಪ್ಪ ತಡ್ಕೋತ ಬಂದ. ಅಲ್ಲ ನಿನ್ನ ಗಂಡ ಕುಡಿದು ಬಿಡ್ತೀನಿ ಅಂತ ನಿನ್ನ ಕಾಲ್ ಹಿಡ್ಕೊಂಡ ಬಿಟ್ಟವನಲ್ಲವ, ಯಪ್ಪ ಕಾಲ್ ಹಿಡ್ಕೊಂಡಂಗ ಮಾಡಿ ಕಾಲಾಗಿನ ಚೈನ್ ಕಿತ್ಕೊಂಡು ಹೋಗ್ಯಾನೋ ಯಪ್ಪ. ಮತ್ ಇಂಥವ್ರನ್ನ ಏನ್ ಮಾಡ್ತೀರಿ? ಇವ್ರು ಗೋರಿ ಹೋದ್ರು ಸಹಿತ ಬಿಡಾಕ್ ಆಗೋದಿಲ್ಲ. ನಾನು ಇವತ್ತೊಬ್ಬನ ನಮಗೂ ಒಬ್ರು ಹೇಳಿದ್ರು, ಅವಗೊಟ್ಟು ಹೇಳ್ರಿ ಅಪ್ಪ ಅಂದ್ರ, ಬಾರಪ್ಪ ಅಂದ. ಬಂದ, ಏ ಎಲ್ಲಿ ಹೊಂಟಿಪ್ಪ? ತಡವಳಕ್ ಹೊಂಟಿನ್ರಿ ಅಂದ. ನೋಡಪ್ಪ ಒಂದ್ ಸ್ವಲ್ಪ ಮ್ಯಾಗ ಇನ್ ಮ್ಯಾಗ ಕುಡಿದು ಬಿಡುವಪ್ಪ ಅಂದೆ. ಹೂಣ್ ಮುತ್ತೆ ಅಂದ. ಇನ್ ಮ್ಯಾಗ ಇಸ್ಪೇಟ್ ಆಡೋದು ಬಿಡಪ್ಪ ಅಂದೆ. ಹೂಣ್ ಮುತ್ತೆ ಅಂದ. ಇನ್ ಮ್ಯಾಗ ಎಷ್ಟರ ಮನೆಗೆ ಹೋಗುದು ಬಿಡಪ್ಪ ಅಂದ. ಹೂಣ್ ಮುತ್ತೆ ಅಂದ. ಎಲ್ಲಾನು ಹೂ ಅಂದ. ನಾ ಇಟ್ ಹೊಕ್ಕಿಂದ ಮತ್ತೆ ಇಟ್ಟೆಲ್ಲ ಹೇಳಿದ್ನಲ್ಲ, ಏನು ಬಿಟ್ಟಿ? ಏನೂ ಬಿಟ್ಟಿಲ್ಲ, ನಿನ್ನ ಬಿಟ್ಟು ತಡವಳಕ್ ಹೊಕ್ಕಿನ ಅಂದವ. ಇಂಥವ್ರಿಗೆ ಏನ್ ಹೇಳ್ತೀರಿ?
ಅದಕ್ಕೆ ಹೆಂಡವನ್ನು ಬಿಡುವಂದ್ರೆ ಹೆಂಡತಿಯನ್ನೇ ಬಿಡುವನಯ್ಯ. ನೋಡಿ, ಹೆಂಡ ಬಿಡುವ ಅಂದ್ರೆ ಹೆಂಡತಿಯನ್ನೇ ಬಿಡುವನಯ್ಯ. ಮಠಕ್ಕ ಬ ನೋಡಿ, ಚಟ ಬಿಡುವಂದ್ರೆ ಮಠಕ್ಕೆ ಬರೋದೇ ಬಿಡುವರಯ್ಯ. ಇವತ್ತು ಬುದ್ಧಿ ಮಾತ ಹೇಳಕ್ ಹೋದ್ರೆ ಇವತ್ ಯಾರೂ ಕೇಳಂಗಿಲ್ಲ ತಾಯಿ ಅಂದ್ರೆ, ಯಾಕಂದ್ರೆ ಅಷ್ಟು ಕಲಿಕಾಲ ಇವತ್ತಿನ ದಿನಮಾನದೊಳಗೆ. ಆದ್ರ ಆವತ್ತಿನ ದಿವಸ ನೋಡ್ರಿ, ಅವ ನೋಡಿ ಏನ್ ಮಾಡ್ತಾನೆ, ಸಿದ್ಧಲಿಂಗ ಶಿವಯೋಗಿ ಧ್ಯಾನಕ್ಕೆ ಕುಂತಿರ್ತಾನ. ಆದ್ರ ಅವ ಗಂಡ ಕುಡುಕ ಗಂಡ ಸಾಯ್ತಾನ. ಕುಡುಕ ಗಂಡ ಸತ್ತ ತಂದರ್ಭದೊಳಗೆ ಈತ ಅನುಷ್ಠಾನ ಮಾಡ್ತಿರ್ತಾನ, ಸಿದ್ಧಲಿಂಗ ಜಪ ಮಾಡ್ತಿರ್ತಾನ, ರುದ್ರಾಕ್ಷಿ ಜಪ ಮಾಡ್ತಿರ್ತಾನ. ತಾಯಂದ್ರೆ ಮನಸ್ಸು ಚಂಚಲ ಆಗಲಾರ್ದಂಗ ಆ ಜಪ ಮಾಡ್ತಿರ್ತಾರ. ಅಪ್ಪಗಳು ಲಾಸ್ಟಿಗೆ ಏನ್ ಹೇಳ್ತಿದ್ರು ದಿನ ದಿನ ಇವತ್ ನೋಡ್ರಿ ಎಷ್ಟು ಬನಬನ ಆಗೈತಿ, ಇವತ್ ನಾವ್ ಮೂರು ಮಂದಿ ಹೆಂಗ ಆಗ್ಯಾವ ಅಂದ್ರೆ ಅತ್ಯಂತ ಸ್ವಸ್ಥರಾಗಿ ಬಿಟ್ಟೆ ನಾವು. ಹ್ಮ್ ಅದ್ ನಮ್ದ ಅಧಿಕಾರ ಇವತ್ತ, ಯಾಕ್ರೆ ಏನು ಇಲ್ಲ ಇವತ್ತ ಯಾರು. ಯಾಕ್ರೆ ಹೌದ? ಆ ಗುರು ನೋಡಿ ನೋಡದೆ ಒಳಗ್ ಗುರು ಇಲ್ಲದಪ್ಪ ಬಹಳ ಒಂಥರ ಅನಿಸ್ಬಿಡ್ತಾರೆ. ಅದಕ್ಕೆ ಗುರು ಇದ್ರ ಮಠ ಚಂದ. ಇವತ್ತೆಲ್ಲ ನೋಡ್ಬೇಕಂತ ಗುರು ನೀವೆಲ್ಲಾ ಪಡ್ಕೊಂಡು ಲಾಸ್ಟಿಗೆಲ್ಲ ಯೋಗಾಸನ ಅವೆಲ್ಲ ಅನಿಸ್ತಾರಲ್ಲ ತಾಯಂದ್ರೆ ಅದು ದೊಡ್ಡ ತಪಸ್ಸು. ಅವಾಗ ನೋಡಿ ಇರ್ತಕ್ಕಂಥ ಹೆಣ ತಕೊಂಡು ಸುಡುಗಾಡಕ್ ಹೊಂಟಾರ್ರಿ. ಸುಡುಗಾಡಕ್ ಹೊಂಟಾರ, ಯಪ್ಪ ನನ್ನ ಗಂಡ ಸತ್ತ ಅಂತ ಆಕಿ ಕಾಲಿಗೆ ಬಿದ್ದಾಗ ಅವ ಯಾವ ಜ್ಞಾನದಾಗಿದ್ನೋ ಪಾಪ ಎಲ್ಲ ನೋಡ್ರಿ. ಸಿದ್ಧಲಿಂಗ ಮಹಾರಾಜ ಅಷ್ಟಪುತ್ರಿ ಭವ ನೋಡಿ, ಅಷ್ಟಪುತ್ರಿ ಭವ ಅಂತ ಆಶೀರ್ವಾದ ಮಾಡಿ ದೀರ್ಘಾಯುಷ್ಯ ಭವ, ನಿನಗ್ ಮಾಂಗಲ್ಯ ಭಾಗ್ಯ ಉಳಿಲಿ ಅಂತ ಆಶೀರ್ವಾದ ಮಾಡಿದ. ಈ ಸೇವಾ ಮಾಡ್ದಕ್ಕ ಹೆಂಗ ನಮ್ಮ ಬಸವಣ್ಣ ಸೇವಾ, ಏ ಮುತ್ತೆ ಆಕಿನ ಗಂಡನ ಸತ್ತನ ಹೆಣ ತಗೊಂಡ್ ಹೊಂಟಾರ, ಆಕಿ ನಮಸ್ಕಾರ ಮಾಡಾಳ. ಅವಾಗಂತ ನೋಡಿ, ನಾ ನುಡುದಿಲ್ಲ ಈ ಮಾತನ್ನ, ನಾ ನುಡಿದಿಲ್ಲ ಮಾತನ್ನ, ಈ ಹೆಣ್ಣ ಗುರು ಇದನ್ನ ನುಡ್ಸ್ಯಾನ ಅಂತ ತಿಳ್ಕೊಂಡ್ ನೋಡಿ ಎಲ್ಲಿಗೆ ಹೋಗ್ತಾರೆ, ಸುಡುಗಾಡಕ್ ಹೋಗ್ತಾರೆ ಸಿದ್ಧಲಿಂಗಗಳು. ಸುಡುಗಾಡಕ್ ಹೋದ ಸಂದರ್ಭದೊಳಗ ನೋಡಿ ಕಟ್ಟಿಗೆಯಾಗ ಒಟ್ಟಿರ್ತಾನ ಅವನ್ನ, ಏ ಮುಚ್ಚಬೇಡ್ರಪ್ಪ, ಅವನು ಸುಡುಬೇಡ್ರಪ್ಪ ಅಂದ ಕೂಡಲೇ, ಏ ಸರಿ ಹೋ ಸಿದ್ಧಲಿಂಗ ಯಾಟ ಕುಡುಕ, ಅದೇನ ಪೂಜೆ ಇಲ್ಲ ಪುರಸ್ಕಾರ ಇಲ್ಲ ಗುರು ಇಲ್ಲ, ಹೊಗೆ ತಗೋದ್ಲಾಕ್ ಬಿಡು ಅಂದ್ಕೂಡ್ಲೆ ಇಲ್ಲಪ್ಪ, ಆ ತಾಯಿಗೆ ನಾ ಭಾಷೆ ಕೊಟ್ಟಿನಪ್ಪ, ಆ ತಾಯಿಗೆ ಭಾಷೆ ಕೊಟ್ಟಿನ, ಅಷ್ಟಪುತ್ರಿ ಭವ ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ನಂದು ಕೂಡಲೇ ಎಲ್ಲರೂ ಸರದ್ರು. ಏನಾರ ಮಾಡ ತಿಳ್ಕೊಂಡು ಹೋಗಿ ನೋಡ್ತಾರ, ಒಂದು ಕೊಳ್ಳಾಗಿ ರುದ್ರಾಕ್ಷಿ ತಗೋತಾನ್ರಿ, ನನ್ನಲ್ಲಿರ್ತಕ್ಕಂತ ತೀರ್ಥವನ್ನು ತಗೋತಾರ. ಅವನ ಕೊಳ್ಳಿ ಕಟ್ಟಿ ಮಣಿ ಮ್ಯಾಗ ಹಸ್ತ ಇಟ್ಟು ಎಷ್ಟೊತ್ತರ ಮಲಗಿತೋ ಹೇಳೋ ಸಿದ್ಧ ಅಂದಾಗ ಸತ್ತ ಗಂಡ ನೋಡಿ ಎದ್ದು ಕೂಡ್ತಾರ, ಸತ್ತ ಗಂಡನು ಎದ್ದು ಕೂಡ್ತಾರ.
ಶಿವ ಸಾಂಬ ಜಯ ನಮ ಪಾರ್ವತೀಶ್ವರ ಹರ ಹರ ಮಹಾದೇವ.
ಮನೆಗೆ ಕರ್ಕೊಂಡು ಬಂದಾಗ ಇಡೀ ಊರು ಲಕ್ಷಾಣ ಜನ ಇವನ ಲೀಲಾ ಯಾರಿಗೂ ತಿಳಿಲಾರ್ದಂಗೈತಪ್ಪ, ಇವನ ಲೀಲಾ ಯಾರ್ದು ತಿಳಿಲಂಗ ಆಗ್ತದ. ಯಾಕಂದ್ರೆ ಇವತ್ತಿನ ದಿನಮಾನದೊಳಗ ಕುಡಿಯವ್ರ ಕುಡಿಬಹುದು, ಆದ್ರ ಪುಟ್ಟರಾಜಪ್ಪ ಅವ್ರ ಏನ್ ಹೇಳ್ತಿದ್ರ ಭಾಷಣದಾಗ ಅಂದ್ರೆ, ಕುಡಿರಿ ಬಂಧುಗಳೇ, ಕುಡಿಬೇಡತ್ ನಾ ಹೇಳಂಗಿಲ್ಲ, ಅಲ್ಕೋ ಹಾಲು ಬಿಡ್ರಿ, ಆಕಳ ಹಾಲು ಕುಡಿರಿ ಅಂತಿದ್ರು. ಯಾಕ್ರ ಆಕಳ ಹಾಲು ಕುಡಿರಿ, ನಮಗ್ ಸಂತೋಷ. ಇನ್ನೊಂದ್ ಏನಂದ್ರ ನಿಮ್ ಊರಾಗ ಪಾಕೆಟ್ ಹಾಲ ಸಿಗಂಗಿಲ್ಲತ್ತಲ್ಲ, ಎಮ್ಮೆ ಆಕಳ ಹಾಲು ಸಿಗ್ತವ್ರು. ದೊಡ್ಡ ಪುಣ್ಯ ಮಾಡಿದವ್ರು, ದೊಡ್ಡ ಪುಣ್ಯ ಮಾಡೋರು. ಅದಕ್ಕೆ ಸಿದ್ಧಲಿಂಗ ಹೇಳ್ತಿದ್ನಂತ, ಗಂಡ ಹೆಂಡತಿ ಜಗಳ ಮಾಡ್ಬೇಕತ್ರಿ.
ಅದಕ್ಕೆ ನಾ ಸುಮ್ ನೆನಪು ಮಾಡ್ತೀನಿ, ನಮ್ಮ ಬಸವಣ್ಣವರು ಸಿದ್ದಮ್ಮವರು ಲಗ್ನ ಆಗಿ ಒಂದು ವರ್ಷದ ಮೇಲೆ ಸ್ವಲ್ಪ ಏನಾಗೈತ್ರಿ, ಇವ್ರು ಹೊಲಕ್ ಹೋಗ್ಯಾರ. ನಮ್ ಬಸವಣ್ಣವ್ರಿ ಹೊಲಕ್ ಹೋಗ್ಯಾರ. ಸಿದ್ದಮ್ಮ ಅವ್ರಿಗೆ ಒಂದಿಟ್ಟು ಆರಾಮಿಲ್ಲ, ಮಕ್ಕೊಂಡಾರ. ನಮ್ ಬಸವಣ್ಣವ್ರು ಬಂದ ಹೇಳ ಒಂದಿಟ್ಟು ಕಾಪಿ ಅರ ಮಾಡಿ ತಲೆ ನುಸಾಕತ್ತೈತೆ ಅಂದ್ಬಿಡ, ಏ ನಮ್ದ ನನಗ್ ರಗಡಾಗಿ ತಲೆ ನುಸಾಕತ್ತೈತೆ ಅಂದ ಕೂಡಲೇ ಅವಾಗ ನಮ್ ಬಸವಣ್ಣ ಎದ್ದು, ಇವತ್ತ ತಲೆ ನುಸ್ಬೇಕಾ, ನಾ ಸೊಲ್ಲಾಪುರ ಕರ್ಕೊಂಡ್ ಹೋಗ್ಬೇಕು, ಒಂದೆರಡ್ ಸೀರೆ ಕೊಡಿಸ್ಬೇಕು, ಒಂದ್ ಅರ್ಧ ತೊಲಿ ಬಂಗಾರ ಕೊಡಿಸ್ಬೇಕು, ಚಲೋ ಕಾಣ ಹೊಳೆ ಉಣಸ್ಬೇಕಂತ ಮಾಡಿದ್ದೆ, ಇವತ್ತ ತಲೆ ನುಸಾಕತ್ತೆ ಅಂತ ಮನೆ ಬಿಟ್ಟು ಹೊರಗೆ ಹೋಗೋರಾಗ ಸಿದ್ದಮ್ಮ ರೀ ನನಗ್ ತಲೆ ನುಸಾಕತ್ತಿಲ್ಲ ಹಂಗ, ನನಗ್ ತಲೆ ನುಸಾಕತ್ತಿಲ್ಲ, ನಾನು ಸುಮ್ಮ ಅಂದಿನಿ ಅನ್ನೋ. ಅವಾಗ ಬಸವಣ್ಣನ ಕೊಡಿ ನಾನು ಸುಮ್ಮನೆ ಅಂದಿನಿ ಅಂದ. ಇದು ಸಂಸಾರ, ಹೌದಲ್ಲ? ಇದು ಸಂಸಾರ ಅಂದ್ರೆ ಹಿಂಗಿರ್ಬೇಕು. ಸಂಸಾರ ಅಂದ್ರೆ ಇವತ್ತಿನ ದಿವಸ ಅದು ಚೋಪಗಾರಿಕೆ ಎಲ್ಲ ತಾಯಂದ್ರೆ ಸಂಸಾರದಲ್ಲಿ ಅಂತಹದ್ದು ದುಃಖ ಬರ್ತದ. ಇವತ್ತೆಲ್ಲ ನೋಡ್ಬೇಕು, ಎಲ್ಲಾ ತಾಯಂದ್ರು ಜಗಳ ಮಾಡ್ತಾವ ಬೇಡ ಅಂತಲ್ಲ, ಡೈವರ್ಸ್ಕ ಬಂದ್ ಬಿಡ್ತಾವ್, ಡೈವರ್ಸ್ಕ ಬಂದ್ ಬಿಡ್ತಾವ. ಇವತ್ತಿನ ದಿನ ಆಗಿನ ಪ್ರೀತಿನೇ ಬೇರೆ, ಈಗಿನ ಪ್ರೀತಿ ಮಾಡು ನೋಡಿ. ಗಟ್ಟಿಯಾದ ಮೂರ್ ದಿವ್ಸಕ್ಕ ನೋಡ್ರಿ, ಗಟ್ಟಿಯಾದ ಮೂರ್ ದಿವ್ಸಕ್ಕ ಅವ ಗಂಡ ಮೊಬೈಲ್ ಕೊಟ್ಸ್ಬಿಡ್ತಾನ. ಹಲೋ ಹಾಯ್ ಗಾಡಿ ಹಾಯ್ ಚಾಲು ಆಕತಿ, ಹಲೋ ಹಾಯ್ ಗಾಡಿ ಹಾಯ್ ಚಾಲು ಆಕತಿ. ಅವ ಸಣ್ಣಗ ನೀನ್ ಇರ್ಲಿಕ್ಕೆ ನಾ ಉಣ್ಣಂಗಿಲ್ಲ, ನೀನ್ ಇರ್ಲಿಕ್ಕೆ ನಾ ಸಾಯ್ತೀನಿ, ಹಿಂಗ್ ಗೊತ್ತಾವ ಮೊಬೈಲ್ದಾಗ. ಲಗ್ನ ಆದ್ಮೇಲೆ ಒಂದು ಮಕ್ಕಳು ಹಡದ ಕೂಡಲೇ ಮುಂದೆ ಚಾಲು, ಈ ಮನ್ಯಾಗ ನೀರ ಇರ್ಬೇಕು ಇಲ್ಲ ನಾರ ಇರ್ಬೇಕು, ಚಾಲು. ಇದು ಸಂಸಾರ, ಇದು ಸಂಸಾರ. ಇವತ್ತೆಲ್ಲ ನೋಡಿ ಮೊಬೈಲ್ ಯುಗ ಬಂದವು. ಮಣ್ಣೊಂದ್ ನಮ್ಮ ಊರಾಗ ಹೆಣ್ಮಗಳು ಕೂದ್ಲು ಎಟ್ಟು ಉದ್ದ, ನಾವ್ ಅಕ್ಕಮಾದೇವಿಗೆ ಅಟ್ಟ ನೋಡ್ತಿದ್ದೇವು, ಹಿಂಬುಡ್ತನ ಕೂದ್ಲಿದ್ದು. ಅವಾಗ ಅಕ್ಕಮಾದೇವಿ ಎಟ್ಟು ಉದ್ದಿದ್ದು, ನಾನ್ ಏನ್ ತಂದ್ರೆ ಈಕಿ ಎಟ್ಟು ಉದ್ದ ಬಂದವ್ರಿ ಕೂದ್ಲ, ನಮ್ದರ ಕೋತಂಬರಿ ಸೂಡಾಗೈತೆ ಅನ್ಲಿಕ್ಕೆ. ಆತ ಬಿಡು, ಏನ್ ಹಚ್ಕೋತಾಳ ಕೇಳಿ ತಂದು ಕೊಡ್ತೀನಿ ಅಂದೆ ನಾನು. ಬಿಜಾಪುರದಾಗ ತಂದು ಕೊಡ್ತೀನಿ, ಏನಾರ ಹಚ್ಕೋತಾಳ ಕೇಳೋದ್ ಕೂಡಲೇ, ಯಾಕ ಕೂದ್ಲು ಎಟ್ಟು ಉದ್ದದವ್ ನಿನ್ನ ಏನ್ ಹಚ್ಕೋತೀರಿ? ಶಾಂಪೂ ಹಚ್ಕೋತೀನಿ ಬೆಳಿಗ್ಗೆ, ಅದ್ರ ಹೆಸರು ಹೇಳತ್ತಿಗೆ ಪೆನ್ ಹಾಳೆ ತಗೊಂಡು ಹೋಗ್ಯಾಳ. ಏ ಅದ್ರ ಹೆಸರು ಹೇಳಂಗಿಲ್ಲ ಅಂತ. ಮತ್ತ ಮಧ್ಯಾಹ್ನದಾಗ ಏನ್ ಹಚ್ಕೋತೈತೆ? ಮಧ್ಯಾಹ್ನದಾಗ ಇಡೋ ದೊಡ್ಡ ಬಾಟ್ಲಿ ಐತಿ, ಅದನ್ನ ಹಚ್ಕೋತೀನಿ. ಆ ಬಾಟ್ಲಿ ಅದ ಹೆಸರು ಹೇಳೋದ್ ಕೂಡಲೇ ಅದನ್ನು ಹೇಳಂಗಿಲ್ಲ ಅಂತ. ಮತ್ತೆ ರಾತ್ರಿ ಏನ್ ಹಚ್ಕೋತಿ? ರಾತ್ರಿ ಏನೂ ಇಲ್ಲ, ಈ ಕೂದಲು ತೆಗೆದು ಊಟಕ್ಕೆ ಹಾಕ್ತಿರಲ್ಲ, ಆಕೆ ಚೋರ ಚೋರ ಹಾಕೋತಾರ. ಅದಕ್ಕೆ ಇವತ್ತಿನ ದಿನಮಾನದೊಳಗ ಸೋಪುಕಾರಿಗೆ ಸಮಾಜ ಬಹಳ ಅದ. ಇವತ್ತೆಲ್ಲ ನೋಡಿ ಸೌಂದರ್ಯ ಒಳಗಿಂದ ಬರ್ಬೇಕಂತಾರ ಸಿದ್ಧಲಿಂಗ ಶಿವಯೋಗ, ಹೊಳಗಿಂದ ಅಲ್ಲ. ಯಾಕಂದ್ರೆ ಇವತ್ತಿನ ದಿನಮಾನದೊಳಗ ಇವತ್ತೆಲ್ಲ ಬ್ಯೂಟಿ ಪಾರ್ಲರ್ ಹೋಗ್ಬೋದು, ಇವತ್ತೆಲ್ಲ ಏನೆಲ್ಲ ಮಾಡ್ಬೋದು ನೋಡ್ತಾ ಅಂದ್ರೆ ನಾವು ಗಂಡ್ಮಕ್ಳ ಕಷ್ಟ ಮಾಡ್ಕೊಂಡು ಬಂದು ಜಳಕ ಮಾಡ್ತೇವೆ ಗುಂಡನ್ನ. ಆದ್ರೆ ಹೆಣ್ಮಕ್ಳು ಬ್ಯೂಟಿ ಪಾರ್ಲರ್ ಹೋಗಿ ಬಂದು ಜಳಕ ಮಾಡ್ತಾರೇನು? ಸಾಧ್ಯನೇ ಇಲ್ಲ, ಎಲ್ಲ ತೊಳ್ಕೊಂಡು ಹೋಗ್ತಿದ್ದಾವ.
ಅಂತ ಬ್ಯೂಟಿ ಪಾರ್ಲರ್ ಹಚ್ಕೊಂಡು ಮೂರ್ ಮಂದಿ ನೋಡಿ ಗದಗಿಗೆ ಹೊಂಟಾರ್ರಿ. ಗದಗಿಗೆ ಹೊಂಟ ಸಂದರ್ಭದೊಳಗ ಒಬ್ಬಾಕಿ ನೋಡಿ ಇಪ್ಪತ್ತು ವರ್ಷ, ಒಬ್ಬಾಕಿ ನೋಡಿ ಮೂವತ್ತು ವರ್ಷ, ಒಬ್ಬ ಹೆಣ್ಮಗಳು ಐವತ್ತು ವರ್ಷ. ಅವಾಗಲ್ಲಿ ಎರಡನೇದ ಕೇಳಿಕೆ, ಅಕ್ಕ ನಿನಗೆ ಒಟ್ಟು ವಯಸ್ಸು? ಏ ನನಗ ಈಗ ನಲವತ್ತಲ್ಲ, ಹತ್ತು ಕಡಿಮೆ ಮಾಡಿಬಿಟ್ರಪ್ಪ, ಹತ್ತು ಕಡಿಮೆ ಮಾಡಿಬಿಟ್ಲು. ಈಕೆ ನೋಡಿ ಐವತ್ತಿದ್ದಾಗ ನಲವತ್ತೊಂದು, ನಿನಗೆ ಎಷ್ಟು ವಯಸ್ಸು ಅಂತ ಕೇಳಿದ. ನನಗೀಗ ಮೂವತ್ತೊಂದು. ನನಗೀಗ ಮೂವತ್ತೊಂದು ಸಂದರ್ಭ ಒಳಗ ಈಕಿಗೆ ಮೂವತ್ತಿದ್ದು, ನಿನಗೆ ಅಟ್ಟು ಇಪ್ಪತ್ತು. ಮ್ಯಾಲೆ ಆ ಟ್ರೈನ್ ಬಡ್ಡ್ಯಾಗ ಅವ್ರು ಕೂತು ಮ್ಯಾಲೆ ಒಬ್ಬ ನಮ್ ಬಸವಣ್ಣ ಅಂತ ಮಕ್ಕೊಂಡಿದ್ದ, ಕಾಲ್ ಜಾರ್ ದಬಕ್ಕನ ಅವ್ರ ತೊಡಿ ಮ್ಯಾಗ ಬಿದ್ದು ಬಿಟ್ಟವು. ದಬಕ್ಕನ ಬಿದ್ದುಕೊಳ್ಳಿ ನೀ ಯಾರು ಅಂತ ಕೇಳಿದ್ರಂತ ಬಸವಣ್ಣ, ನಾ ಏನ ಈಗ ಹುಟ್ಟಿನ ಅನ್ನೋದು. ವಯಸ್ಸ ಇವತ್ತೆಲ್ಲ ವಯಸ್ಸೇ ಆಗ್ತಿರ್ತದೆ. ವಯಸ್ಸಿಗೆ ಅನುಗುಣವಾಗಿ ನಾವು ಬದುಕಬೇಕು ಹೊರತಾಗಿ ನಾವ್ ಎಷ್ಟೇ ಏನಿದ್ರು ಸಹಿತ ಅದು ಬರಂಗಿಲ್ಲ. ಕಾಲ ನೋಡೈತೆ. ಹಾ.
ಎಂತ ಕಲಿಗಾಲ ಬಂತಣ್ಣ ನೀ ಕೇಳೋ ಜನ, ಎಂತ ಕಲಿಗಾಲ ಬಂತಣ್ಣ, ಎಂತ ಕಲಿಗಾಲ ಬಂತಣ್ಣ ನೀ ಕೇಳೋ ಜನ, ಎಂತ ಕಲಿಗಾಲ ಬಂತಣ್ಣ. ನೀರು ಪ್ರಾಣಿ ಕುಡಿಯೋದು ಬಂತು, ಹಾಳು ಮರೆಯೋದಾಯ್ತು. ನೀರು ಪ್ರಾಣಿ ಕುಡಿಯೋದು ಬಂತು, ಹಾಳು ಮರೆಯೋದು ಬಂತು. ಹುಚ್ಚರಂಗ ತಿರುಗೋದು ಬಂತು, ಇಟ್ಟ ಧೈರ್ಯ ಇಲ್ಲದಂಗಾಯ್ತು. ಎಂತ ಕಲಿಗಾಲ ಬಂತಣ್ಣ ನೀ ಕೇಳೋ ಜನ, ಎಂತ ಕಲಿಗಾಲ ಬಂತಣ್ಣ. ಗುಟುಕ ಪಟಕ ತಿನ್ನೋದು ಬಂತು, ಉತ್ತಕ್ಕೆ ಬಾದಾಮಿ ಮರೆಯೋದಾಯ್ತು. ಗುಟುಕ ಪಟಕ ತಿನ್ನೋದು ಬಂತು, ಉತ್ತಕ್ಕೆ ಬಾದಾಮಿ ಮರೆಯೋದಾಯ್ತು. ಮಾತು ಮಾತಿಗೆ ಜಗಳ ಬಂತು, ಮಾತು ಮಾತಿಗೆ ಜಗಳ, ಮಾತಿನ ರುಚಿಯ ಇಲ್ಲದಂಗಾಯ್ತು. ಎಂತ ಕಲಿಗಾಲ ಬಂತಣ್ಣ ನೀ ಕೇಳೋ ಜನ, ಎಂತ ಕಲಿಗಾಲ ಬಂತಣ್ಣ. ಅರಬರಾರಿಬಿ ಉಡುವುದು ಬಂತು, ಆದರ್ಶತನವು ಮರೆಯೋದಾಯ್ತು.
ಹರಹರ ಅರಿವಿ ಉಡುವುದು ಬಂತು, ಆದರ್ಶತನವು ಮರೆಯೋದಾಯ್ತು. ಸಂಸ್ಕೃತಿ ಎಂಬುದು ಹಾಳಾಗಿ ಹೋಯಿತು, ಸಂಸ್ಕೃತಿ ಎಂಬುದು ಹಾಳಾಗಿ ಹೋಯಿತು, ಶಿಸ್ತಿನ ಜೀವನ ಇಲ್ಲದಂಗಾಯ್ತು. ಎಂತ ಕಲಿಗಾಲ ಬಂತಣ್ಣ, ನೀ ಕೇಳೋ ಜಾಣ, ಎಂತ ಕಲಿಗಾಲ ಬಂತಣ್ಣ. ಹುಟ್ಟಿದ ಕೂಸಿಗೆ ಆರು ಲಕ್ಷ ಬಂತು, ಹೊತ್ತ ತಾಯಿನ ಮರೆಯೋದಾಯ್ತು. ಹುಟ್ಟಿದ ಕೂಸಿಗೆ ಆರು ಲಕ್ಷ ಬಂತು, ಹೊತ್ತ ತಾಯಿನ ಮರೆಯೋದಾಯ್ತು. ಜಗದಲ್ಲಿ ಶಿಸ್ತು ಜನಸಂಖ್ಯೆ ಹೆಚ್ಚು, ಜಗದಲ್ಲಿ ಜನಸಂಖ್ಯೆ ಹೆಚ್ಚುತ್ತ ಬಂತು, ಯಾರಿಗೆ ಜಾಗ ಸಿಗದಂಗಾಯ್ತು. ಎಂತ ಕಲಿಗಾಲ ಬಂತಣ್ಣ, ನೀ ಕೇಳೋ ಜನ, ಎಂತ ಕಲಿಗಾಲ ಬಂತಣ್ಣ. ದಾನ ಧರ್ಮ ಮರೆಯೋದಾಯ್ತು, ಲಂಚ ಒತ್ತಾಸೆ ತಿನ್ನುವುದಾಯ್ತು. ದಾನ ಧರ್ಮ ಮರೆಯೋದಾಯ್ತು, ಲಂಚ ಒತ್ತಾಸೆ ತಿನ್ನುವುದು ಬಂತು. ಸುಳ್ಳು ಮೋಸ ಹೇಳುವುದಾಯ್ತು, ಸುಳ್ಳು ಮೋಸ ಹೇಳುವುದಾಯ್ತು, ಶಿವನ ಕರುಣೆ ಇಲ್ಲದಂಗಾಯ್ತು. ಎಂತ ಕಲಿಗಾಲ ಬಂತಣ್ಣ, ನೀ ಕೇಳೋ ಜನ, ಎಂತ ಕಲಿಗಾಲ ಬಂತಣ್ಣ, ನೀ ಕೇಳೋ ಜನ, ಎಂತ ಕಲಿಗಾಲ ಬಂತಣ್ಣ. ಶಿವಸಾಂಬ ಜಯ ನಮ ಪಾರ್ವತೀಶ್ವರ ಹರ ಹರ ಮಹಾದೇವ.
ಸಿದ್ಧಲಿಂಗ ಮಹಾರಾಜರು ತನ್ನ ಶಿಷ್ಯ ಕೋಟಿಗೆ ಎಲ್ಲ ಅನೇಕ ವಿಷಯಗಳನ್ನು ಹೇಳುತ್ತಾ.